ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Mahiti Kendra ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ರಾಜ್ಯಾದ್ಯಂತ ಬೈಕು, ಕಾರು ಇದ್ದವರಿಗೆ ಈಗಾಗಲೇ ಹೊಸ ಮೂರು ನಿಯಮಗಳನ್ನು RTO ಜಾರಿ ಮಾಡಿದೆ. ಆ ನಿಯಮಗಳ ಪ್ರಕಾರ ಯಾರತ್ರ ಎಲ್ಲ ಸ್ವಂತ ವಾಹನ ಇದೆಯೋ ಅವರ ಬಳಿ ಈ ಮೂರು ದಾಖಲೆಗಳು ಕಡ್ಡಾಯವಾಗಿ ಇರಲೇಬೇಕು. ಇಲ್ಲದಿದ್ದರೆ ಸ್ಥಳದಲ್ಲಿ ದಂಡ ಬೀಳುವಂತಹ ಸಾಧ್ಯತೆ ಇದೆ. ಈ ನಿಯಮಗಳು ಮುಂಚೆನೇ ಇದ್ದರೂ ಕೂಡ ದಂಡವನ್ನು ಕಟ್ಟುನಿಟ್ಟಾಗಿ ಜಾರಿಗೆ ತರಲಾಗ್ತಾ ಇದೆ. ಎಲ್ಲ ವಾಹನ ಸವಾರರು ಇನ್ಮುಂದೆ ತಮ್ಮ ವಾಹನದಲ್ಲಿ ಕಡ್ಡಾಯವಾಗಿ ಇಟ್ಕೊಳ್ಳಬೇಕಾದಂತಹ ಮೂರು ಪ್ರಮುಖ ದಾಖಲೆಗಳ ಕುರಿತು ಸಾರಿಗೆ ಇಲಾಖೆ ಇದೀಗ ಹೊಸ ನಿಯಮಗಳನ್ನು ಜಾರಿಗೊಳಿಸಿದೆ. ಈ ನಿಯಮಗಳನ್ನು ಪಾಲಿಸದಿದ್ದಲ್ಲಿ ಭಾರೀ ದಂಡ ಮತ್ತೆ ಕಾನೂನು ಕ್ರಮವನ್ನು ಎದುರಿಸಬೇಕಾಗುತ್ತೆ ಎಂದು ಇದೀಗ RTO ಎಚ್ಚರಿಕೆಯನ್ನು ನೀಡಿದೆ. ಹಾಗಾದರೆ ಕಡ್ಡಾಯವಾಗಿ ಇರಬೇಕಾದಂತಹ ಮೂರು ದಾಖಲೆಗಳು ಯಾವುದು? ಮೊದಲನೇದಾಗಿ ಚಾಲನಾ ಪರವಾನಗಿ, ಡ್ರೈವಿಂಗ್ ಲೈಸೆನ್ಸ್. ವಾಹನ ಚಲಾಯಿಸುವ ಪ್ರತಿಯೊಬ್ಬರು ಕೂಡ ತಮ್ಮ ಚಾಲನಾ ಪರವಾನಗಿಯನ್ನು ಕಡ್ಡಾಯವಾಗಿ ಹೊಂದಿರಬೇಕು. ಇಲ್ಲದಿದ್ದಲ್ಲಿ ಕಟ್ಟುನಿಟ್ಟಾಗಿ ನೀವು ದಂಡವನ್ನು ಕೂಡ ಕಟ್ಟಬೇಕಾಗ್ತದೆ. ಇನ್ನೊಂದು ವಾಹನ ನೋಂದಣಿ ಪ್ರಮಾಣ ಪತ್ರ, ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್. ವಾಹನ ಮಾಲೀಕತ್ವವನ್ನು ಸೂಚಿಸುವ RC ಪುಸ್ತಕ ಅಥವಾ ಸ್ಮಾರ್ಟ್ ಕಾರ್ಡ್ ನಿಮ್ಮ ಬಳಿ ಇರಲೇಬೇಕು. ಇನ್ನೊಂದು ವಾಹನ ವಿಮೆ. ನಿಮ್ಮ ವಾಹನಕ್ಕೆ ಕಡ್ಡಾಯವಾಗಿ ವೆಹಿಕಲ್ ಇನ್ಶೂರೆನ್ಸ್ ವಿಮಾ ಪಾಲಿಸಿ ಇರಲೇಬೇಕು. ಅಪಘಾತಗಳ ಸಂದರ್ಭದಲ್ಲಿ ಇದು ಬಹಳಷ್ಟು ಅಗತ್ಯವಾಗಿರುತ್ತೆ. ಈ ಮೂರು ದಾಖಲೆಗಳು ಡಿಜಿಟಲ್ ರೂಪದಲ್ಲಿ ಅಂದರೆ DigiLocker ಅಥವಾ mParivahan ಅಪ್ಲಿಕೇಶನ್ಗಳಲ್ಲಿ ಲಭ್ಯವಿದ್ದರೂ ಅವು ಮಾನ್ಯವಾಗಿದೆ. ಆದರೆ ಪರಿಶೀಲನೆಗೆ ಬೇಕು ಕೇಳಿದಾಗ ತಕ್ಷಣವೇ ನೀವು ತೋರಿಸಲು ಕೂಡ ಸಿದ್ಧರಾಗಿರಬೇಕು. ಸಂಚಾರ ನಿಯಮಗಳ ಉಲ್ಲಂಘನೆ ಮತ್ತು ದಾಖಲೆಗಳನ್ನು ಹೊಂದಿರದಿದ್ದರೆ ದಂಡದ ಜೊತೆಗೆ ಜೈಲು ಶಿಕ್ಷೆಗೂ ಕೂಡ ಗುರಿಯಾಗಬಹುದು ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಆದ್ದರಿಂದ ಸಾರ್ವಜನಿಕರು ಈ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸುವಂತೆ ಸೂಚನೆಯನ್ನು ಕೂಡ ನೀಡಲಾಗಿದೆ. ಸ್ನೇಹಿತರೆ, ನಾವು ಮಾಡಿರುವಂಥ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಕೂಡಲೇ Mahiti Kendra ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಮಾಹಿತಿಗಾಗಿ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ.